ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕು ಕಾಳಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಲತಾ ಅಕ್ಕನ ಸರ್ವಾಧಿಕಾರ. ಗ್ರಾಮ ಪಂಚಾಯತ್ ಉದ್ಧಾರ ಮಾಡ್ತೇನೆ ಅಂತ ತನ್ನದೇ ಆದ ಕಾನೂನು, ತನ್ನದೇ ಆದ ವರ್ತನೆಯಂತೆ ಈ ಲಲಿತಾಬಾಯಿ ಮಾಡ್ತಿದ್ದಾರೆ. ನನ್ನ ಪಂಚಾಯತ್ನ ಮಾಟೆ ಶಾಸನ. ಈ ಪಿಡಿಒ ಅಕ್ಕ ಹೇಳಿದ್ದೇ ಮಾತಂತೆ. ಯಾಕಂದ್ರೆ ಇದಕ್ಕೆ ಇಲ್ಲಿ ತಾಳಕ್ಕೆ ತಕ್ಕಂತೆ ಕುಣಿಯಬೇಕಂತೆ ಇಲ್ಲಿನ ಅಧ್ಯಕ್ಷರು ಮತ್ತು ಸದಸ್ಯರುಗಳು. ಒಂದು ಈ ಸ್ವತ್ತು ಹೊಸದಾಗಿ ಮಾಡಿಕೊಡಲು 5,000 ರೂಪಾಯಿಗಳು ಬೇಕಂತೆ, ಅಲ್ಲದೆ ತಾವೇ ಒಂದು ಮೀಟಿಂಗ್ ಮಾಡಿ ರೆಜುಲೇಷನ್ ಪಾಸ್ ಮಾಡಿಕೊಂಡಿದ್ದೇವೆ. ಯಾಕಂದ್ರೆ ಪಂಚಾಯಿತಿಯ ಸಿಬ್ಬಂದಿಗಳ ಸಂಬಳ ಮಾಡಲು ಬೇಕು, ಹೀಗಂತ ನಾವೇ ರೆಸೊಲ್ಯೂಷನ್ ಪಾಸ್ ಮಾಡಿಕೊಂಡಿದ್ದೇವೆ ಅಂತ ಹೇಳ್ತಾರೆ. ಇದಕ್ಕೆ ಇಒ ಒಪ್ಪಿಗೆ ಇದೆಯಾ ಅಂತ ನಮ್ಮ ಸುದ್ದಿ ಮಾಧ್ಯಮದವರು ಕೇಳಿದ್ರೆ ಇಒ ಅಷ್ಟೇ ಅಲ್ಲ ಸಿ ಎಸ್ ಹೇಳಿದ್ದಾರೆ, ಸಿ ಎಸ್ ನನಗೆ ಫೋನ್ ಮಾಡಿ ಕೇಳಿದರೆ, ಆದರೆ ನಾನು ಹೀಗೆ ಮೀಟಿಂಗ್ನಲ್ಲಿ ರೆಗ್ಯುಲೇಷನ್ ಮಾಡಿದ್ದೇವೆ ಸಾರ್ ಅಂತ ಹೇಳಿದೆ, ಆಗ ಅವರೇ ಒಪ್ಪಿದ್ರು ಅಂತ ಹೇಳ್ತಾರೆ. ಗ್ರಾಮ ಪಂಚಾಯತಿಯ ಸರ್ವಾಧಿಕಾರಿ ಲತಾಬಾಯಿ ಪಿಡಿಒ. ಸರ್ಕಾರದ ಆದೇಶದ ಪ್ರಕಾರ ಕೇವಲ 50 ರೂಪಾಯಿಗೆ ಒಂದು ಈ ಸ್ವತ್ತು ಫಾರಂ ಕೊಡಬೇಕು. ಆದರೆ ಈ ಗ್ರಾಮ ಪಂಚಾಯತ್ನ ಸ್ಪೆಷಲ್ ಇಲ್ಲಿ ಒಂದು ಈ ಸ್ವತ್ತು ಮಾಡಿಕೊಡ್ಬೇಕಾದ್ರೆ 5,000 ರೂಪಾಯಿ ದುಡ್ಡು ಕೊಡಬೇಕಂತೆ. ದುಡ್ಡು ಕೊಟ್ಟರೆ ಮಾತ್ರ ಕೆಲಸ, ಇಲ್ಲ ಅಂದರೆ ವಾರಗಟ್ಟಲೆ ತಿಂಗಳಗಟ್ಟಲೆ ಅಲೆದಾಡಿಸ್ತಾರಂತೆ. ವರದಿ ಪ್ರದೀಪ್ ಕುಮಾರ್ ಕೊಟ್ಟೂರು.
ಸಮಸ್ಯೆ.
ನಮ್ಮದು ಸಿನ್ನನಹಳ್ಳಿ ಗ್ರಾಮ, ಕಾಳಾಪುರ ಪಂಚಾಯತಿಗೆ ಸೇರ್ತೈತೆ. ಈ ಒಬ್ರಿಬ್ರು ಅಂತಲ್ಲ, ಇನ್ನ ಊರಲ್ಲಿ ಪ್ರತಿ ಒಂದು ಮನೆಗೆ ಯಾರ್ಯಾರು ಈ ಸ್ವತ್ತು ಬೇಕು, ಯಾರ್ಯಾರು ಅವ್ರದ್ದು ದಾಖಲಾತಿ ಬೇಕು, ಅವರೆಲ್ಲರ ಮನೆಗೆ ಹತ್ರ ಎಲ್ಲರ ಹತ್ರ 5,000 ರೂಪಾಯಿ ಅವ್ರಿಗೆ ಎಷ್ಟು ಬೇಕಷ್ಟು ಇಸ್ಕೊಂಡು ಸತಾಯಿಸಿ ಸತಾಯಿಸಿ ಒಂದು ವರ್ಷ ಒಬ್ರದ್ದು, 2 ವರ್ಷ ಒಬ್ರದ್ದು, 2 ತಿಂಗಳು, 3 ತಿಂಗಳು ಪ್ರತಿ ಒಬ್ರದ್ದು ಹಿಂಗೆ ತಗೊಂಡು ಎಲ್ಲ ಸತಾಯಿಸಿ ಸತಾಯಿಸಿ ಕೊಟ್ಟಾರ. ಏನೋ ಒಂದು ಡೆತ್ ಸರ್ಟಿಫಿಕೇಟ್ ಆಗಿರಲಿ, ಏನೋ ಒಂದು ನೆಲ್ಲಿ, ಏನನ್ನ ಇಲ್ಲಿ ಏನು ವಾಟರ್ ಸಪ್ಲೈ ಆಗಲಿ, ಏನು ಕೇಳೋದು ಏನು ರೆಸ್ಪಾನ್ಸ್ ಇಲ್ಲ. ಇದು ಈ ಸೊತ್ತು ಮಾತ್ರ ಸ್ವಲ್ಪ ನಮ್ಮ ಹತ್ರ ಎಲ್ಲರೂ ಇನ್ನೂ ಭಾಳ ಜನ ಅದಾರ. ಇವರೆಲ್ಲರ ಹತ್ರ ದುಡ್ಡು ಇಸ್ಕೊಂಡು ಸತಾಯಿಸಿ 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 ಕೊಡ್ತಾ ಇದಾರೆ. ಇದನ್ನ ಏನಾದ್ರು ಸ್ವಲ್ಪ ಕ್ರಮ ತಗೋಬೇಕಂತ PDO ಅವರು ಕೇಳ್ಕೊಳ್ತಿದ್ದೀವಿ.
ನಿಮ್ಮದು ಒಂದು ವರ್ಷ ಆಯ್ತು ಅರ್ಜಿ ಕೊಟ್ಟು? ಹಾಂ, ನಿಮ್ಮ ಹತ್ರ ಇಸ್ಕೊಂಡಿದ್ದಾರಾ?
ನಮ್ಮ ಹತ್ರ ಇಸ್ಕೊಂಡಾರ.
ನಿಮ್ಮ ಹೆಸರು?
ನಮ್ಮ ಹತ್ರ 2600 ರೂಪಾಯಿ ತಿಮ್ಮೇಶ್ ಇಸ್ಕೊಂಡಿದ್ದಾನೆ.
ಹಾಂ.
ಕಂಪ್ಯೂಟರ್ ಕೊಟ್ರೇಸಿ 1200 ರೂಪಾಯಿ ಇಸ್ಕೊಂಡಾನ.
ಹಾಂ.
ನಮ್ದೊಂದು 3-4 ತಿಂಗಳು ತತಾಯಿಸಿ ತತಾಯಿಸಿ ಅವ್ರು ನಮಗೆ ಈಸೊತ್ತು ಕೊಟ್ಟಿದ್ದಾರೆ. ಆಮೇಲೆ ಈ ಸುಮ್ಮನೆ ಅವರು ಕಂದಾಯ ರಸೀದಿ, ಕಂದಾಯದು ನಾವು ಎಲ್ಲ ಕಟ್ಟಿ ಇದು ಮಾಡಿದ್ರು ಕಂದಾಯ ರಸೀದಿ ಕಟ್ಟಬೇಕಂತ ನಮ್ಮ ಅಮ್ಮಂದು ಒಂದು ಡೆತ್ ಸರ್ಟಿಫಿಕೇಟ್ ಒಂದು 3-4 ತಿಂಗಳು ತತಾಯಿಸಿದ್ರು, ಇನ್ನೂ ಕೊಟ್ಟಿಲ್ಲ.
ಹಾಂ.
ನಮ್ಮ ತಮ್ಗೆ ಮೊನ್ನೆ ಅವ್ರದ್ದು ಕಂದಾಯ ರಸೀದಿ ಎಲ್ಲ ಒಂದು 2000 ರೂಪಾಯಿ ದುಡ್ಡು ಕಟ್ಸ್ಕೊಂಡು ಆಮೇಲೆ ನಮಗೆ ನಮ್ಮ ಅಮ್ಮಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆದರೂ ಈ ಬಡ
ಈಗ ಡೆತ್ ಸರ್ಟಿಫಿಕೇಟ್ ಕೊಡೋಕ್ಕೋಸ್ಕರ ಕಂದಾಯ ಕಟ್ಸ್ಕೊಂಡು ಆಮೇಲೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಕಂದಾಯ ಕಟ್ಸ್ಕೊಂಡು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅವರು. ಒಂದು ನೆಲ್ಲಿ ಆಗಲಿ ಹೇಳಿದ್ದಾರೆ.
ಕಂದಾಯ ಕಟ್ಟಿದ್ರೆ ಮಾತ್ರ ನಾವು ಡೆತ್ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ ನಿಮಗೆ.
ಹಾಂ
ಆ ಕಂದಾಯ ಕಟ್ಟಿದ ಮೇಲೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿರೋದು ನಮ್ಮ ಅಮ್ಮಂದು. ನಮಗೆ ಎಮರ್ಜೆನ್ಸಿ ಬೇಕಾಯಿತು.
ಹಾಂ
ನಮ್ಮ ತಮ್ಮ ಹೋಗಿ ಒಂದು ಕಂದಾಯದ ಒಂದು 2,000 ರೂಪಾಯಿ ಕಂದಾಯ ಕಟ್ಟಿ ಡೆತ್ ಸರ್ಟಿಫಿಕೇಟ್ ಇಸ್ಕೊಂಬಂದಿದ್ದೇವೆ.
ಹಾಂ
ಆಮೇಲೆ ನಾವು ಏನು ಹೋಗಿ ಕೇಳಿದ್ರು ನಮ್ಗೆ ರೆಸ್ಪೆಕ್ಟೇ ಇಲ್ಲ ಅಲ್ಲಿ.
ಹ್ಞೂ.
ಒಂದು ಕಂಪ್ಯೂಟ್ರ್ ಆಗಲಿ, PDO ಆಗಲಿ, ತಿಮ್ಮೇಶ್ ಆಗಲಿ, ಯಾರು ನಮಗೆ ರೆಸ್ಪೆಕ್ಟೇ ಕೊಡೋಂಗಿಲ್ಲ. ಸುಮ್ಮನೆ ಕಾದು ಕಾದು 4-5 ಸಲ ಹೋಗಿ ಕಾದು ಕಾದು ನಾವು ವಾಪಸ್ ಬಂದಿದ್ದೀವಿ. ಕೆಲಸ ಬಗ್ಸಿ ಎಲ್ಲ ಬಿಟ್ಟು, ಕೂಲಿ ಮಾಡೋದು ಬಿಟ್ಟು ಹೋಗಿ ಅಲ್ಲಿ ಕುಂತ್ಕೊಂಡು ನಾವು ಕಾದು ಕಾದು ವಾಪಸ್ ಬಂದೀವಿ.
ಈಗ ಈ ಸೊತ್ತಿಗೆ ನೀವು ಪ್ರತಿಯೊಬ್ಬರು 5-5 ಸಾವಿರ ರೂಪಾಯಿ ಕೊಟ್ಟಿರ್ತಕ್ಕಂತಾರೆ.
ಪ್ರತಿಯೊಬ್ಬರು ಇನ್ನ ಭಾಳ ಜನ ಅದಾರ.
ಹಾಂ, ಇನ್ನೂ ಭಾಳ ಜನ ಇದ್ದಾರೆ. ಹ್ಞೂ, ಸರಿ ತಗೊಳ್ಳಿ ಸರ್, ಆಯಿತು. ನಿಮ್ಮ ಹೆಸರು ಸರ್?
ಕೊಲ್ಲಪ್ಪ ಅಂತ,
ಹಾಂ, ಯಾವ ಊರು ಸರ್?
ಚಿನ್ನನಹಳ್ಳಿ, ಕಾಳಾಪುರ ಪಂಚಾಯತಿ.
ಯಾವ ಪಂಚಾಯತಿ ಬರ್ತದೆ? ಹಾಂ, ಈ ಸೊತ್ತು ಮಾಡೋಕ್ಕೆ ಎಷ್ಟು ಕೊಟ್ಟಿದ್ರಿ?
ಈ ಸತ್ ಮಾಡಕ್ಕೆ PDO 5,000, ಕಂಪ್ಯೂಟರ್ ಆಪ್ರೇಟರ್ಗೆ 500 ಕೊಟ್ಟಿದ್ವಿ.
ಹಾಂ, ಹೌದಾ? ಅರ್ಜಿ ಕೊಟ್ಟು ಎಷ್ಟು ದಿನ ಆದಮೇಲೆ?
ಅರ್ಜಿ ಕೊಟ್ಟು ಒಂದು ವಾರ ಆಯಿತು. ವಾರ ಬಿಟ್ಕೊಂಡ್ ಬಾ ಅಂತ ಹೇಳಿದ್ರು. ವಾರ ಬಿಟ್ಕೊಂಡ್ ಬಾ ಅಂತ ಹೇಳಿದ್ಮೇಲೆ ಹೋದ್ರೆ ಏನು ಲೆಕ್ಕಕ್ಕೆ ಹಾಕ್ಯಂದಿಲ್ಲ.
ಹಾಂ
ಮತ್ತೆ ಇನ್ನೊಂದು ವಾರ ಬಿಟ್ಕೊಂಡು ಹೋದೆ.
ಹಾಂ
ಒಂದಿನ PDO ಇದ್ದರೆ ಕಂಪ್ಯೂಟರ್ ಆಪ್ರೇಟರ್ ಇರ್ತಿದ್ದಿಲ್ಲ, ಕಂಪ್ಯೂಟರ್ ಆಪ್ರೇಟರ್ ಇದ್ದರೆ PDO ಇರ್ತಿದ್ದಿಲ್ಲ. ಸುಮ್ಮನೆ ಹಿಂಗೆ ಸದಾ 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 2 ತಿಂಗಳಾದ್ಮೇಲೆ ಅಮೌಂಟ್ ಕೊಟ್ಟ ಮೇಲೆ 5,000 PDO ಅವ್ರಿಗೆ ಅಮೌಂಟ್ ಕೊಟ್ಟ ಮೇಲೆ ನಮಗೆ ಈ ಸ್ವತ್ತು ಕೊಟ್ಟರು.
ಹಾಂ ಹಾಂ ಹ್ಞೂ, ಸರಿ ತಗೊಳ್ಳಿ ಸರ್, ಆಯಿತು ಸರ್.
ಮಂಜುನಾಥ್.
ಸರ್, ಈ ಸತ್ತು ಮಾಡ್ಸೋಕೆ ಎಷ್ಟು ದಿನ ಆಯ್ತು ಸರ್?
ಸರ್, ನಾವು ಅರ್ಜಿ ಕೊಟ್ಟು ಒಂದು ವರ್ಷ ಆದಮೇಲೆ ಓಡಾಡಿಸಿ ಓಡಾಡಿಸಿ ಆಮೇಲೆ ಇದು ಮಾಡಿದಿಂದ ಇದು ಕೊಟ್ರು ಸರ್. 5,000 ರೂಪಾಯಿ ಕೊಟ್ಟು ಮೇಲೆ ಈ ಸತಿ.
5,000 ಕೊಟ್ಟಿದ್ರಾ?
ಹ್ಞೂ.
ಮತ್ತೇನಾದ್ರು?
ಕಂಪ್ಯೂಟ್ರ್ ಅವರಿಗೆ 500 ರೂಪಾಯಿ ಕೊಟ್ಟಿವಿ ಸರ್.
ಹೌದಾ?
ಹ್ಞೂ.
ಹ್ಞೂ, ಒಂದು ವರ್ಷ ಆದಮೇಲೆ ಕೊಟ್ಟಿದ್ದಾರೆ ನಿಮ್ಗೆ ಈ ಸತ್ತು.
ಒಂದು ವರ್ಷ ಆದಮೇಲೆ.
ಹ್ಞೂ, ಆಯ್ತು ತಗೊಳ್ಳಿ ಸರ್. ನಿಮ್ಮ ಹೆಸರು ಸರ್?
ಸಿದ್ದಪ್ಪ.
ಸರ್, ಈ ಸತ್ತಿಗೆ ಅರ್ಜಿ ಕೊಟ್ಟಿದ್ರಾ?
ಈ ಸತಿ ಕೊಟ್ಟಿದ್ವಿ, 2 ತಿಂಗಳು ಕೊಟ್ಟರು ಸರ್. ಸತಾಯಿಸಿ ಸತಾಯಿಸಿ ಓಡಾಡಿ ಓಡಾಡಿ ಸಾಕಾಯ್ತು.
ಹಾಂ, 2 ತಿಂಗಳಾದ್ಮೇಲೆ ನಿಮ್ಗೆ ಈ ಸತ್ತು ಕೊಟ್ಟಾರ.
ಈ ಸತಿ ಕೊಟ್ಟರು.
ಅಮೌಂಟ್ ಎಷ್ಟು ಇಸ್ಕೊಂಡಿದ್ರೆ?
ಅವನು 5,000 ಬೀಡಿ ಇಸ್ಕೊಂಡ್ರು, 600 ರೂಪಾಯಿ ಇವನು ಇಸ್ಕೊಂಡ
ಹಾಂ, ಯಾರು
ಆಪರೇಟ್ರ್.
ಆಪ್ರೇಟ್ ಇಸ್ಕೊಂಡಾರಾ? ಹ್ಞೂ, ಸರಿ ತಗೊಳ್ಳಿ ಸರ್, ಆಯ್ತು. ಸರ್, ನಿಮ್ಮ ಹೆಸ್ರು ಏನು ಸರ್?
ಮಂಜಪ್ಪ.
ಈ ಸತ್ತಿಗೆ ನೀವು ಎಷ್ಟು ಕೊಟ್ಟಿರಿ ಸರ್?
5,000 ಕೊಟ್ಟಿವಿ.
5,000 ಕೊಟ್ಟಿರಾ? ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿರಿ ಅನ್ನೋದು ಸ್ವಲ್ಪ ಹೇಳ್ರಿ ಸರ್.
ಕಂಪ್ಯೂಟರ್ ಆಪ್ರೇಟರ್ಗೆ 500 ಕೊಟ್ಟಿವಿ, PDO ಅವ್ರಿಗೆ 5,000 ಕೊಟ್ಟಿವಿ.
ಹಾಂ, ಅರ್ಜಿ ಕೊಟ್ಟು ಎಷ್ಟು ದಿನಕ್ಕೆ ನಿಮ್ಗೆ ಈ ಸತ್ತು ಕೊಟ್ಟರು?
ಒಂದು 2 ವರ್ಷ ಆಗಿತ್ತಲ್ಲೇ.
2 ವರ್ಷ ಆದ್ಮೇಲೆ ಕೊಟ್ಟಿದ್ರಾ? ಸರ್, ನಿಮ್ಮ ಹೆಸ್ರು ಏನು ಸರ್?
ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ, ಪಂಚಾಯತಲ್ಲಿ ಈ ಸತ್ತು ಮಾಡಲಿಕ್ಕೆ ಏನೇನು ದಾಖಲೆ ಕೊಟ್ಟು ಮತ್ತು ಯಾವ ರೀತಿ ಅಮೌಂಟ್ ಇಸ್ಕೊಂಡಿದ್ದಾರೆ ಸರ್?
ಸರ್, ಕಂಪ್ಯೂಟರ್ ಆಪ್ರೇಟರ್ಗೆ 500 ಕೊಟ್ಟಿದ್ದು, ಆಮೇಲೆ PDO ಅವ್ರಿಗೆ 5,000 ಕೊಟ್ಟಿದ್ದು.
ಹಾಂ ಹಾಂ,
5,000 ಕೊಟ್ಟ ಮೇಲೆ ಅವರು ಈ ಸತ್ ಕೊಟ್ಟರು.
ಅರ್ಜಿ ಕೊಟ್ಟು ಎಷ್ಟು ದಿನ ಆಯಿತು?
ಒಂದು 2 ವರ್ಷ ಆಗಿತ್ತು ಅಲ್ಲಿ.
ಅರ್ಜಿ 2 ವರ್ಷ ಆದಮೇಲೆ ನೀವು ಕೊಟ್ಟಿದ್ದಾರೆ ಅರ್ಜಿ, ಈ ಸತ್ತು ಕೊಟ್ಟಿದ್ದಾರೆ.
ಹೌದು.
ಹೌದಾ? ಹ್ಞೂ, ಸರಿ ತಗೊಳ್ಳಿ ಸರ್.